ನಮ್ಮ ಚಾನೆಲ್ನ ವೀಕ್ಷಕ ಬಂಧುಗಳಿಗೆ ಆದರದ ಸ್ವಾಗತ. ನಾನಿವತ್ತು ಅಳವಿ ಬೀಜನ ಉತ್ತರ ಕರ್ನಾಟಕದ ಜನ ಯಾಕೆ ಬಾಣಂತಿಯರಿಗೆ ಮಾಡಿಕೊಡ್ತಾ ಇದ್ರು ಮತ್ತು ಆ ಪಾಯಸನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಡೆಲಿವರಿ ಸಮಯದಲ್ಲಿ ಅತಿ ಹೆಚ್ಚು ರಕ್ತಸ್ರಾವವಾಗಿ ಬಾಣಂತಿಯರು ನಿಶಕ್ತರಾಗಿರ್ತಾರೆ. ದೇಹಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳೆಲ್ಲ ಆ ರಕ್ತದಲ್ಲೇ ಹೋಗಿರುತ್ತೆ. ಆಗ ನಾವು ಅವರಿಗೆ ಅಳವಿ ಪಾಯಸವನ್ನು ಮಾಡಿಕೊಡ್ತೀವಿ. ಅಳವಿ ಬೀಜದಲ್ಲಿ ಹೇರಳವಾಗಿ ಮಿನರಲ್ಸ್ಗಳಿವೆ. ವಿಟಮಿನ್ ಎ, ಸಿ ಮತ್ತು ಇ ಇದೆ, ಪ್ರೋಟೀನ್ ಇದೆ, ಐರನ್ ಇದೆ, ಫೈಬರ್ ಇದೆ, ಒಮೆಗಾ ತ್ರೀ ಇದೆ, ಮೆಗ್ನೀಸಿಯಂ, ಫಾಸ್ಫರಸ್, ಜಿಂಕ್ ಮತ್ತು ಸೋಡಿಯಂ ಇವೆಲ್ಲ ಹೇರಳವಾಗಿರೋದ್ರಿಂದ ನಾವು ಅಳವಿ ಬೀಜವನ್ನು ಬಾಣಂತಿಯವರಿಗೆ ಪಾಯಸ ಮಾಡಿ ಕೊಡ್ತೀವಿ. ತಾಯಿಯ ಎದೆ ಹಾಲು ಹುಟ್ಟಿದ ಮಗುವಿಗೆ ಅಮೃತ. ಅಳವಿ ಬೀಜದಲ್ಲಿ ಗ್ಯಾಲೆಕ್ಟೋಗ್ಯಾಕ್ ಪ್ರಾಪರ್ಟೀಸ್ ಇರೋದ್ರಿಂದ ಅಳವಿ ಬೀಜದ ಪಾಯಸವನ್ನು ಬಾಣಂತಿಯರು ತಗೊಂಡ್ರೆ ಅವರಲ್ಲಿ ಎದೆ ಹಾಲು ಉತ್ಪತ್ತಿ ಜಾಸ್ತಿ ಆಗುತ್ತೆ. ಬಾಣಂತಿಯರು ಮಾತ್ರ ನಿಶಕ್ತರಾಗಿಲ್ಲ, ಪಾಶ್ಚಿಮಾತ್ಯರ ಜಂಕ್ ಫುಡ್ಡನ್ನು ತಿಂದು, ಅಂದರೆ ಸಕ್ಕರೆ, ಉಪ್ಪು, ಮೈದಾ, ಪ್ರಿಸರ್ವೇಟಿವ್, ಫ್ಯಾಟ್ ಇದರಿಂದಲೇ ತಯಾರಾಗಿರುವಂಥ ಆಹಾರವನ್ನೇ ತಿಂದು ಮನೆ ಮಂದಿಯೆಲ್ಲ ನಿಶಕ್ತರಾಗಿದ್ದೀವಿ. ಹಾಗಾಗಿ ಬೆಳಗಿನ ಟೀ, ಕಾಫಿ ಬದಲಿಗೆ ನಮ್ಮ ಪಾರಂಪರಿಕ ಆಹಾರವಾದಂತಹ ಅಳವಿ ಪಾಯಸವನ್ನು ಮಾಡಿ ಮನೆ ಮಂದಿಗೆಲ್ಲ ಕೊಟ್ಟು ಎಲ್ಲರ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ.
ಅಳವಿ ಬೀಜ ಹಿಂದಿಯಲ್ಲಿ ಹಲೀಮ್ ಸೀಡ್ ಅಂತ ಕರಿತೀವಿ, ಇಂಗ್ಲೀಷ್ನಲ್ಲಿ ಗಾರ್ಡನ್ ಕ್ರಶ್ ಅಂತ ಕರಿತೀವಿ. ಇದನ್ನು ನಾನು ಯಾವಾಗಲೂ ಆನ್ಲೈನಲ್ಲೇ ತರಿಸೋದು. ಈ ಅಳವಿ ಬೀಜ ಬ್ರೌನ್ ಕಲರಾಗಿ ಈ ಥರ ಇರುತ್ತೆ. ಈ ಅಳವಿ ಬೀಜವನ್ನು ಸ್ವಲ್ಪ ನಾನು ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ನೀರನ್ನ ಹಾಕಿ ನಾನು ನೆನೆಲಿಕ್ಕೆ ಬಿಡ್ತೀನಿ. ಒಂದು ರಾತ್ರಿಯೆಲ್ಲ ಇದು ನೆನೆಯುತ್ತೆ. ಮಾರನೇ ದಿವಸ ಬೆಳಗ್ಗೆ ಎದ್ದು ನಾನು ನೋಡ್ತಾ ಇದ್ದೀನಿ, ಅಳವಿ ಬೀಜ ನೆಂದು ಈ ಥರ ಜೆಲ್ಲಿಯಾಗಿದೆ. ಈಗ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಬಿಸಿಯಾಗಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕೀಗ ನಾನು ಅಳವಿ ಬೀಜವನ್ನು ಹಾಕ್ತಾ ಇದ್ದೀನಿ. ಇದನ್ನು ನಾನು ಆರರಿಂದ ಏಳು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡ್ತೀನಿ. ಈಗ ನಾನು ಅರ್ಧ ಕಪ್ ಪುಡಿ ಬೆಲ್ಲವನ್ನು ಹಾಕ್ಕೊಳ್ತೀನಿ.
ಈಗ ಅಳವೆ ಬೀಜ ಬೆಂದಿದೆ. ಇದಕ್ಕೆ ನಾನು ಅರ್ಧ ಲೀಟ್ರ್ ಹಾಲನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಪಾಯಸ ಚೆನ್ನಾಗಿ ಬೆಂದು ಬಂದಿದೆ. ಈ ಪಾಯಸಕ್ಕೆ ಪಾಯಸನ ಹೀಗೆ ಬಾಣಂತಿಯರಿಗೆ ಕೊಡಬೇಕು. ಈಗ ನಾನು ಇದು ಮಕ್ಕಳಿಗೋಸ್ಕರ ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೀನಿ. ಅದಕ್ಕಾಗಿ ನಾನು ಸ್ವಲ್ಪ ಡ್ರೈ ಫ್ರೂಟ್ ಮತ್ತು ಡ್ರೈ ನಟ್ಸ್ಗಳನ್ನ ತಗೊಂಡಿದ್ದೀನಿ. ಈಗ ಬಾದಾಮಿ, ಗೋಡಂಬಿ ಮತ್ತು ವಾಲ್ನಟ್ಟನ್ನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಒಂದು ಬಾಣಲೆಯಲ್ಲಿ ಎರಡು ಟೇಬಲ್ ಸ್ಪೂನ್ ತುಪ್ಪವನ್ನು ಬಿಸಿ ಮಾಡಿಕೊಂಡು ಅದಕ್ಕೆ ನಾನು ಕಟ್ ಮಾಡಿಟ್ಟಿರುವಂಥ ನಟ್ಸ್ ಮತ್ತು ಡ್ರೈ ಫ್ರೂಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡ್ತೀನಿ. ಈಗ ನಾನು ನಾನು ನಾಲ್ಕು ಏಲಕ್ಕಿ ಕಾಯಿಯನ್ನು ಪುಡಿ ಮಾಡಿ ಪಾಯಸಕ್ಕೆ ಹಾಕ್ಕೊಳ್ತೀನಿ. ಒಗ್ಗರಣೆಯನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಏಲಕ್ಕಿ ಮೇಲಿನ ಸಿಪ್ಪೆಯನ್ನು ನಾನು ಗ್ರೀನ್ ಟೀ ಮಾಡುವಾಗ ಯೂಸ್ ಮಾಡ್ಕೊಳ್ತೀನಿ. ಈಗ ಘಮ ಘಮ ಅಂತ ಇರುವಂಥ ಅಳವಿ ಪಾಯಸ ರೆಡಿಯಾಗಿದೆ. ಇದನ್ನು ನಾನೀಗ ಸರ್ವ್ ಮಾಡ್ತೀನಿ. ಕೊನೆಯವರೆಗೂ ನಮ್ಮ ವಿಡಿಯೋವನ್ನು ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.